ಅಲ್ಲಿ ಸಾಕಷ್ಟು ಟ್ವಿಸ್ಟ್ ಅಂತ ಟರ್ನ್ಸ್ ಇದೆ.
ಕರೆಕ್ಟ್
ಅದ್ರಲ್ಲಿ ಬಹಳ ಮುಖ್ಯ ಪ್ರೀ ಕ್ಲೈಮ್ಯಾಕ್ಸ್ ಇರುವಂಥ ಒಂದಷ್ಟು ವಿಷಯಗಳಿದೆಯಲ್ಲ ಸರ್, ಕ್ಯಾಪ್ಟನ್ ಆದೇಶ ಕೊಟ್ಟಾಗಿದೆ.
ಕರೆಕ್ಟ್.
ಎರಡೆರಡು ಕೇಸ್ ಒಟ್ಟೊಟ್ಟಿಗೆ ಸಿಕ್ಕಿದೆ ಸರ್. ಒಂದು 2, ಒಂದು ಮತ್ತೊಂದು ನಾಗವಲ್ಲಿ.
ಹೌದು ಹೌದು.
ಎರಡಕ್ಕೂ ನೀವೇ ಡೈನಮೋನೇ ಬೇಕಾಗುತ್ತಾ ಅಂತ.
ನೋಡಿ, ತುಂಬ ಏನಂದರೆ ಸೂಪರ್ ಸ್ಟಾರ್ಸ್ಗಳನ್ನು ನಾವು ಇಲ್ಲಿ ಇನ್ಕ್ಲೂಡ್ ಮಾಡಿದಾಗ ಭಾಳ ಒಂಥರ ಭಯದ ವಿಚಾರ ಇರುತ್ತೆ. ಇವತ್ತು ಆ ರೆಸ್ಪಾನ್ಸ್ ಇದೆ ಗೊತ್ತಾ, ಲಾಸ್ಟಲ್ಲಿ ನಾನು ಅದನ್ನು ಹೇಳಬೇಕಾ ಹೇಳಬಾರ್ದಾ? ಇದು ನಮ್ಮ ಕನ್ನಡದ ಸೂಪರ್ ಸ್ಟಾರ್ ಒಬ್ಬರ ಸಿನಿಮಾನ ಮತ್ತು ಅವರನ್ನು ಲೀಡ್ ಮಾಡುವಂಥ ಒಂದು ಸಿನಿಮಾ ಇದಾಗಿರುತ್ತೆ. ಇದು ಹಿಂದೆ ಡೈರೆಕ್ಟರ್ ಇದ್ದಾರೆ, ಚುಚ್ತಾ ಇದ್ದಾರೆ ಇಲ್ಲಿ. ಅಲ್ಲ, ಆ್ಯಕ್ಚುಲಿ ಇದನ್ನು ಹೇಳಬಾರ್ದು. ತುಂಬ ಕುತೂಹಲಕರವಾದಂಥ ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿರುವಂಥದ್ದು ಈ ಸಿನಿಮಾದ ನಿರ್ದೇಶಕರಿದ್ದಾರಲ್ಲ, ಅವರ ಜಾಣ್ಮೆ ಇದು. ಅವ್ರ ಹಿಂದಿನ ಸಿನಿಮಾ ಕರ್ವಾದಲ್ಲೂ ಕೂಡ ಅದೇ ಆಗಿತ್ತು. ಮತ್ತು ಈ ಸಿನಿಮಾದ ತಂಡ ಏನಿದೆಯಲ್ಲ, ಈ ಸಿನಿಮಾದ ಟೆಕ್ನಿಕಲ್ ತಂಡ ಸಿನಿಮಾ ಹೀರೋ ಅಂತ ಹೇಳ್ತೀನಿ. ಸಿನಿಮಾ ನಿರ್ಮಾಪಕರಿಗೆ ಖಂಡಿತವಾಗ್ಲೂ ಒಳ್ಳೇದಾದಾಗ ಇಂಥ ಇಷ್ಟು ಸಿನಿಮಾಗಳು ಈ ನಿರ್ಮಾಪಕರು ಮಾಡುವಂಥ ಶಕ್ತಿ ನೀವೆಲ್ಲರೂ ಕೊಡ್ತೀರಿ ಅಂತನ್ನೋ ಅಂಥ ನಂಬಿಕೆ ನನಗೆ ಈಗ ಆಲ್ರೆಡಿ ಥಿಯೇಟ್ರಲ್ಲಿ ಬಂದಿದೆ. ಇನ್ನೊಂದಿಷ್ಟು ಥಿಯೇಟ್ರ್ಗಳನ್ನ ನೋಡುವಂಥದ್ದು ಆಲ್ ಓವರ್ ಕರ್ನಾಟಕ ನನಗೆ ಇದೇ ಥರದ ರೆಸ್ಪಾನ್ಸ್ ಬರ್ತಾ ಇದೆ. ಖಂಡಿತವಾಗ್ಲೂ ಇನ್ಮೇಲೆ ಶೋಸು ಇನ್ಕ್ರೀಸ್ ಆಗುತ್ತೆ, ಥಿಯೇಟ್ರು ಇನ್ಕ್ರೀಸ್ ಆಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. Thank you, thank you, thank you, thank you.
Thank you sir, thank you sir.
ಯಾರು ಮಾತಾಡಲ್ಲ?